ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಬೆಳೆದಂಥ ಬೆಳೆಯನ್ನು ಕೀಟಗಳು ತಿಂದು ನಾಶ ಮಾಡುತ್ತಿದ್ದರೆ ಅಂತಹ ಕೀಟಗಳನ್ನು ನಾವು ಹೇಗೆ ನಿಯಂತ್ರಣ ಮಾಡಬಹುದು ಎಂಬುದರ ಬಗ್ಗೆ ತಿಳಿಯೋಣ. ಇದರಲ್ಲಿ ಮೂರು ವಿಧಾನಗಳಿವೆ. ಮೊದಲನೆಯದು ನೈಸರ್ಗಿಕ ವಿಧಾನಗಳಿಂದ ಕೀಟಗಳನ್ನು ನಿಯಂತ್ರಣ ಮಾಡಬಹುದು, ಹಾಗೂ ಎರಡನೇದು ಕೃಷಿ ಕ್ರಮಗಳಿಂದ ಕೀಟಗಳನ್ನು ನಿಯಂತ್ರಣ ಮಾಡಬಹುದು, ಹಾಗೂ ಮೂರನೇದು ರಾಸಾಯನಿಕ ಔಷಧಿಯನ್ನು ಬಳಸಿ ಕೀಟಗಳನ್ನು ನಿಯಂತ್ರಣ ಮಾಡಬಹುದು. ಈ ಮೂರು ವಿಧವಾದ ಕೀಟವನ್ನು ನಿಯಂತ್ರಣ ಮಾಡುವ ವಿಧಾನವನ್ನು ನೀವು ತಿಳಿಯಬೇಕೆಂದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಮೊದಲನೆಯದು ನೈಸರ್ಗಿಕ ವಿಧಾನಗಳು. ಈ ನೈಸರ್ಗಿಕ ವಿಧಾನಗಳಲ್ಲಿ ನೀಮೆಣ್ಣೆಯ ಸಿಂಪರಣೆ. ಈ ನೀಮೆಣ್ಣೆಯನ್ನು ನೈಸರ್ಗಿಕವಾಗಿ ತಯಾರಿಸಲಾಗುತ್ತದೆ. ಇದನ್ನು ಯಾವುದೇ ರಾಸಾಯನಿಕದಿಂದ ತಯಾರಿಸುವುದಿಲ್ಲ. ಹಾಗಾಗಿ ಇದು ನೈಸರ್ಗಿಕ ವಿಧಾನಗಳಿಗೆ ಸೇರುತ್ತದೆ. ಈ ನೀಮೆಣ್ಣೆಯನ್ನು ಹೇಗೆ ಬಳಸಬೇಕು ಎಂಬುದನ್ನು ನೋಡುವುದಾದರೆ, 2 ಚಮಚ ನೀಮೆಣ್ಣೆ ಮತ್ತು ಈ ನೀಮೆಣ್ಣೆಗೆ 1 ಲೀಟರ್ ನೀರನ್ನು ಮಿಶ್ರಣ ಮಾಡಿ, ನಂತರ ಸ್ವಲ್ಪ ಸಾಬೂನನ್ನು ಮಿಶ್ರಣ ಮಾಡಿ ಈ ಮಿಶ್ರಣವನ್ನು ಕೀಟ ಪೀಡಿತ ಸಸ್ಯಗಳಿಗೆ ಸಿಂಪರಣೆ ಮಾಡುವುದು. ಹೀಗೆ ಮಾಡುವುದರಿಂದ ನಾವು ನೈಸರ್ಗಿಕವಾಗಿ ಕೀಟವನ್ನು ತಡೆಗಟ್ಟಬಹುದು. ಹಾಗೂ ಈ ನೈಸರ್ಗಿಕ ವಿಧಾನಗಳಲ್ಲೇ ಮತ್ತೊಂದು ವಿಧಾನ ಬೆಳ್ಳುಳ್ಳಿ ಮತ್ತು ಮೆಣಸಿನಕಾಯಿಯ ಸಿಂಪರಣೆ. ಇದನ್ನು ಹೇಗೆ ಬಳಸಬೇಕು ಎಂಬುದರ ಬಗ್ಗೆ ನೋಡುವುದಾದರೆ, ಸಮಭಾಗವಾಗಿ ಬೆಳ್ಳುಳ್ಳಿ ಮತ್ತು ಮೆಣಸಿನಕಾಯಿಯನ್ನು ತೆಗೆದು ನೀರಿನೊಂದಿಗೆ ರುಬ್ಬಿ ನಂತರ ಅದನ್ನು ಸೋಸಿ ಆ ದ್ರವವನ್ನು ರೋಗಪೀಡಿತ ಅಂದರೆ ಕೀಟ ಪೀಡಿತ ಸಸ್ಯಗಳಿಗೆ ಸಿಂಪರಣೆ ಮಾಡಬಹುದು. ಈ ರೀತಿ ಮಾಡುವುದರಿಂದ ನೈಸರ್ಗಿಕ ವಿಧಾನದಲ್ಲಿ ಕೀಟವನ್ನು ನಿಯಂತ್ರಿಸಬಹುದು. ಹಾಗೂ ಈ ನೈಸರ್ಗಿಕ ವಿಧಾನದಲ್ಲೇ ಮತ್ತೊಂದು ವಿಧಾನ ಉಪಕಾರಕ ಕೀಟಗಳನ್ನು ಪರಿಚಯಿಸುವುದು. ಅಂದರೆ ಈ ಹಾನಿಕಾರಕ ಕೀಟಗಳನ್ನು ಭಕ್ಷಿಸಲು ಅಂದರೆ ತಿನ್ನಲು ಬೇರೆ ಹುಳುಗಳು ಇರುತ್ತವೆ. ಅಂಥ ಹುಳುಗಳನ್ನು ಪ್ರಚೋದಿಸಬೇಕು. ಆ ಹುಳುಗಳು ಲೇಡಿ ಬಗ್ಸ್ ಮತ್ತು ಲೇಸ್ ವಿಂಗ್ಸ್ ಮತ್ತು ವಾಸ್ಪ್. ಈ ಕೀಟಗಳನ್ನು ನಾವು ಪ್ರಚೋದಿಸುವುದರಿಂದ ಈ ಹಾನಿಕಾರಕ ಕೀಟಗಳನ್ನು ಇವು ಭಕ್ಷಿಸುತ್ತವೆ. ಈ ರೀತಿ ಕೀಟಗಳನ್ನು ನಾವು ನಿಯಂತ್ರಿಸಬಹುದು.
ಹಾಗೂ ಈ ನೈಸರ್ಗಿಕ ವಿಧಾನದಲ್ಲೇ ಮತ್ತೊಂದು ವಿಧಾನ ಸ್ಟ್ರಿಕ್ ಟ್ರ್ಯಾಪ್ಗಳನ್ನು ಬಳಸುವುದು. ಈ ಸ್ಟ್ರಿಕ್ ಟ್ರ್ಯಾಪ್ಗಳು ಹಳದಿ ಹಾಗೂ ನೀಲಿ ಬಣ್ಣದಿಂದ ಕೂಡಿದ್ದು ಪ್ಲಾಸ್ಟಿಕ್ ಶೀಟ್ ಆಗಿರುತ್ತವೆ. ಈ ಶೀಟಿನ ಮೇಲೆ ಅಂಟು ಅಂಟು ಆದ ದ್ರವವನ್ನು ಲೇಪನ ಮಾಡಲಾಗಿರುತ್ತದೆ. ಹಾಗೂ ಈ ಲೇಪನಕ್ಕೆ ಹಾಗೂ ಆ ಬಣ್ಣಕ್ಕೆ ಕೀಟಗಳು ಆಕರ್ಷಣೆಗೆ ಒಳಗಾಗಿ ಬಂದು ಆ ಶೀಟಿನ ಮೇಲೆ ಕೂರುತ್ತವೆ. ಕೂತ ನಂತರ ಆ ಅಂಟು ದ್ರವಕ್ಕೆ ಅಂಟಿಕೊಂಡು ಸಾಯುತ್ತವೆ. ಈ ರೀತಿ ಮಾಡುವುದರಿಂದ ನಾವು ನೈಸರ್ಗಿಕ ವಿಧಾನದಲ್ಲಿ ಕೀಟಗಳನ್ನು ನಿಯಂತ್ರಿಸಬಹುದು. ಈ ಸ್ಟ್ರಿಕ್ ಟ್ರ್ಯಾಪ್ಗಳನ್ನು ಜಮೀನಿನಲ್ಲಿ ಅಲ್ಲಲ್ಲೇ ಅಳವಡಿಸುವುದು ಉತ್ತಮವಾಗಿರುತ್ತದೆ. ಹಾಗೂ ಈ ನೈಸರ್ಗಿಕ ವಿಧಾನದಲ್ಲಿ ಮತ್ತೊಂದು ವಿಧಾನ ಕೀಟಗಳನ್ನು ಕೈಯಿಂದ ತೆಗೆದು ಹಾಕುವುದು. ಅಂದರೆ ದೊಡ್ಡ ದೊಡ್ಡ ಕೀಟಗಳನ್ನು ಕೈಯಿಂದ ತೆಗೆದು ಹಾಕುವುದು, ನಂತರ ಸಾಯಿಸುವುದು. ಉದಾಹರಣೆಗೆ ಸುಳಿ ಕೊರೆಯುವ ರೈನೋಸೆರಸ್ ದುಂಬಿ ಹಾಗೂ ಕೆಂಪು ಮೂತಿ ಹುಳು ಮುಂತಾದ ಹುಳುಗಳು.
ಇನ್ನು ಸಸ್ಯಗಳಲ್ಲಿ ಕೀಟಗಳನ್ನು ನಿಯಂತ್ರಣ ಮಾಡಲು ಎರಡನೇ ವಿಧಾನ ಕೃಷಿ ಕ್ರಮಗಳಿಂದ ಸಸ್ಯದಲ್ಲಿ ಕೀಟಗಳನ್ನು ನಿಯಂತ್ರಣ ಮಾಡಬಹುದು. ಆ ಕ್ರಮಗಳು ಸಸ್ಯದಲ್ಲಿ ಸೋಂಕಿತ ಎಲೆಗಳನ್ನು ಕತ್ತರಿಸಿ ನಾಶ ಮಾಡುವುದು ಹಾಗೂ ಸಸ್ಯಗಳಿಗೆ ಒಂದು ಹತೋಟಿಯಲ್ಲಿ ನೀರನ್ನು ಕೊಡುವುದು. ನಾವು ಹೆಚ್ಚಿನ ನೀರನ್ನು ಕೊಟ್ಟರೆ ಮಣ್ಣಿನಲ್ಲಿ ಹಾನಿಕಾರಕ ಕೀಟಗಳು ಹಾಗೂ ಹಾನಿಕಾರಕ ಶಿಲೀಂಧ್ರಗಳು ಹೆಚ್ಚಾಗಿ ಸಸ್ಯಗಳನ್ನು ಸೋಂಕಿಗೆ ಒಳಪಡಿಸುತ್ತವೆ. ಆದ್ದರಿಂದ ನಾವು ಸಸ್ಯಗಳಿಗೆ ಒಂದು ಹತೋಟಿಯಲ್ಲಿ ನೀರನ್ನು ಕೊಡುವುದು ಹಾಗೂ ಕೊನೆಯದು ಬೆಳೆ ಪರಿವರ್ತನೆ ಮಾಡುವುದು. ಅಂದರೆ ವರ್ಷವಿಡೀ ಒಂದೇ ಜಾಗದಲ್ಲಿ ಒಂದೇ ರೀತಿಯ ಬೆಳೆಯನ್ನು ಬೆಳೆಯುವುದನ್ನು ನಿಲ್ಲಿಸಿ ಬೇರೆ ಬೇರೆ ಬೆಳೆಯನ್ನು ಬೆಳೆಯುವುದು.
ಸಸ್ಯಗಳಲ್ಲಿ ಕೀಟಗಳನ್ನು ನಿಯಂತ್ರಣ ಮಾಡುವ ವಿಧಾನದಲ್ಲೇ ಮೂರನೇ ವಿಧಾನ ರಾಸಾಯನಿಕ ಕೀಟನಾಶಕಗಳನ್ನು ಬಳಸುವುದು. ಈ ರಾಸಾಯನಿಕ ಕೀಟನಾಶಕಗಳನ್ನು ಬಳಸುವುದು ಕೊನೆಯ ಆಯ್ಕೆ ಆಗಿರಬೇಕು. ಏಕೆಂದರೆ ಈ ರಾಸಾಯನಿಕ ಕೀಟನಾಶಕಗಳನ್ನು ಬಳಸುವುದರಿಂದ ಸಸ್ಯದಲ್ಲಿ ಅನುಕೂಲಕಾರಿ ಕೀಟಗಳು ಹಾಗೂ ಅನಾನುಕೂಲಕಾರಿ ಕೀಟಗಳು ಎರಡೂ ಸಾಯ್ತವೆ. ಈ ಅನುಕೂಲಕಾರಿ ಕೀಟಗಳಿಂದ ಆಗುತ್ತಿದ್ದ ಪರಾಗಸ್ಪರ್ಶ ಕ್ರಿಯೆಯು ಕಡಿಮೆಯಾಗುತ್ತದೆ. ಇದರಿಂದ ಸಸ್ಯದಲ್ಲಿ ಇಳುವರಿ ಕಡಿಮೆಯಾಗುತ್ತದೆ. ಅದಕ್ಕಾಗಿ ನಾವು ಈ ರಾಸಾಯನಿಕ ಕೀಟನಾಶಕಗಳನ್ನು ಬಳಸುವುದು ಕೊನೆಯ ಆಯ್ಕೆ ಆಗಿರಬೇಕು ಅಥವಾ ಕಡಿಮೆ ವಿಷಕಾರಿ ಉಳ್ಳ ರಾಸಾಯನಿಕವನ್ನು ಬಳಸಬೇಕು.
ರೈತರು ಸಸ್ಯದಲ್ಲಿ ಕೀಟವನ್ನು ನಿಯಂತ್ರಣ ಮಾಡುವ ಈ ಮೂರು ವಿಧಾನದಲ್ಲಿ ಯಾವುದು ಉತ್ತಮವಾಗಿರುತ್ತದೋ ಅದನ್ನು ಬಳಸಿ ಸಸ್ಯದಲ್ಲಿ ಉತ್ತಮ ಇಳುವರಿಯನ್ನು ತೆಗೆಯುವಲ್ಲಿ ಹೆಚ್ಚು ಸಫಲರಾಗಬಹುದು.